ದಕ್ಷಿಣದ ಕಾಶ್ಮೀರ, ಸೇನಾನಿಗಳ ನಗರ, ತಲಕಾವೇರಿ ಹುಟ್ಟಿದಂತ ಪುಣ್ಯ ಭೂಮಿಯೇ ನಮ್ಮ ಕೊಡಗು. ಹಾಲೇರಿ ವಂಶದ ಅರಸರಾದ ಮುದ್ದುರಾಜರವರು ಮಡಿಕೇರಿಯನ್ನ ಸ್ಥಾಪಿಸಿದ್ರು ಅಂತ ನಂಬಲಾಗ್ತದೆ. ಬೆಟ್ಟ, ಗುಡ್ಡ, ಕಾಫಿ ತೋಟ, ಗದ್ದೆ ಬಯಲಿನ ಮಧ್ಯೆ ಹಲವಾರು ಪ್ರವಾಸಿ ತಾಣಗಳನ್ನು ತುಂಬಿಕೊಂಡಿರುವಂತಹ ನಮ್ಮ ಮಡಿಕೇರಿಗೆ ಈ ದಿನದ ಪಯಣ. ಮಡಿಕೇರಿಯ ಗೋಲ್ಡನ್ ಟೆಂಪಲ್ ಶಾಂತಿ ಮತ್ತು ಆಧ್ಯಾತ್ಮದ ದೀಪವಾಗಿ ನಿಲ್ಲುತ್ತದೆ. ಕೊಡಗಿನ ಪರಿಸರದಲ್ಲಿ ಟಿಬೇಟಿಯನ್ ಬೌದ್ಧ ಧರ್ಮದ ಆಳವಾದ ಬೋಧನೆಯನ್ನ ಬೆರೆಸುತ್ತದೆ. ಪ್ರವಾಸಿಗರ ಆಂತರಿಕ ಶಾಂತಿಯನ್ನು ಮತ್ತು ಚಿಂತನೆಗಳಿಗೆ ಸ್ಥಳವನ್ನ ಕಂಡುಹಿಡಿಯುವ ಸ್ಥಳ ಈ ಗೋಲ್ಡನ್ ಟೆಂಪಲ್. ಭಾರತದ ಅತಿ ದೊಡ್ಡ ಟಿಬೇಟಿಯನ್ ಸಮುದಾಯದ ನಿರಾಶ್ರಿತರ ತಾಣವಿದು. ಟಿಬೆಟ್ ದೇಶದ ಸಂಪ್ರದಾಯಕ್ಕೆ ಸರಿಯಾಗಿ ನಿರ್ಮಿಸಿದಂತಹ ಬೈಲುಕೊಪ್ಪೆಯ ಗೋಲ್ಡನ್ ಟೆಂಪಲ್ ತನ್ನ ಸ್ವರ್ಣ ದೇಗುಲದ ಮೂಲಕ ಸಾವಿರಾರು ಪ್ರವಾಸಿಗರನ್ನ ತನ್ನತ್ತ ಆಕರ್ಷಿಸುವಂತೆ ಮಾಡುತ್ತದೆ. ಬೇರೆ ಲೋಕಕ್ಕೆ ಕರೆದೊಯ್ಯುವಂತ ಮಂದಿರದ ಗೋಡೆ ಮೇಲೆ ಚಿತ್ರಿಸಿದ ಬೌದ್ಧ ಧರ್ಮದ ಚಿತ್ರಗಳು, ನಲವತ್ತು ಅಡಿ ಎತ್ತರದ ಮೂರು ಚಿನ್ನದ ಪ್ರತಿಮೆಗಳು ತಮಗೆ ತನ್ನ ಆಕರ್ಷಕ ಬಣ್ಣದ ಮೂಲಕ ಸಾವಿರಾರು ಕತೆಗಳನ್ನ ಸಾರ್ತಾ ಇದೆ. ಅದರೊಂದಿಗೆ ಮಂದಿರದ ಸುತ್ತಲೂ ಇರುವ ಹೂತೋಟ ಪ್ರವಾಸಿಗರ ಮನಸ್ಸನ್ನ ಸೆಳೀತಾ ಇದೆ. ಬೆಂಗಳೂರಿನಿಂದ ಆರರಿಂದ ಏಳು ಗಂಟೆಯ ಪಯಣ ಹಾಗೂ ಮೈಸೂರಿನಿಂದ ಕೇವಲ ಎರಡು ಮೂರು ಗಂಟೆಯ ಪಯಣದಲ್ಲಿ ನಾವು ಈ ಸ್ಥಳವನ್ನ ತಲುಪಬಹುದು. ಮಡಿಕೇರಿಗೆ ಬಂದಾಗ ನೀವು ಕೂಡ ಈ ಒಂದು ಸ್ವರ್ಣ ದೇಗುಲಕ್ಕೆ ತಪ್ಪದೇ ಭೇಟಿ ನೀಡಿ.